ಒಂದಲ್ಲ,ಎರಡಲ್ಲ, 13 ಯುದ್ಧಗಳು ನಡೆದಿವೆ ಈ ಕೋಟೆಗಾಗಿ. ರಾಯಚೂರು ಜಿಲ್ಲೆಯ lingasugur ತಾಲೂಕಿನ ಮುದಗಲ್ ಪಟ್ಟಣದಲ್ಲಿರುವ ಈ ಐತಿಹಾಸಿಕ ಕೋಟೆ ವಿಜಯನಗರ ಹಾಗೂ bahmani ಸುಲ್ತಾನರ ಪಾಲಿಗೆ ಪ್ರತಿಷ್ಠೆಯ ಕೋಟೆಯಾಗಿತ್ತು. ಯಾರು ಈ ಕೋಟೆಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಇದ್ರೋ ಅವರಿಗೆ ಈ ಭಾಗದ ಮೇಲೆ ಹಿಡಿತ ಸಿಗ್ತಾ ಇತ್ತು. ಈ ಕೋಟೆ ಒಮ್ಮೆ ವಿಜಯನಗರ, ಮತ್ತೊಮ್ಮೆ bahmani ಸುಲ್ತಾನರ ಅಧಿಪತ್ಯಕ್ಕೆ ಒಳಪಡ್ತಾ ಇತ್ತು. ಮುದ್ಗಲ್ ಕೋಟೆಯ ಹಿನ್ನೆಲೆ ಏನು, ಇದನ್ನ ಯಾರು ಯಾವಾಗ ಕಟ್ಟಿಸಿದರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಮಧ್ಯಕಾಲೀನ ಇತಿಹಾಸದಲ್ಲಿ ತುಂಗಭದ್ರಾ ಹಾಗೂ ಕೃಷ್ಣಾ ನದಿಗಳ ನಡುವಿನ ಪ್ರದೇಶಕ್ಕೆ ದೋ ಅಬ್ ಅಂತ ಕರೆಯಲಾಗ್ತಾ ಇತ್ತು. ದೋ ಅಬ್ ಅಂದ್ರೆ ಎರಡು ನದಿಗಳು ಎಂದರ್ಥ. ಅತ್ಯಂತ ಸಂಪದ್ಭರಿತ ಹಾಗೂ ಫಲವತ್ತಾದ ಭೂಮಿ ಇದಾಗಿತ್ತು. ಈ ಪ್ರದೇಶದಲ್ಲಿದ್ದ ಪ್ರಮುಖ ಪಟ್ಟಣ ಅಂದ್ರೆ ಅದು ಮುದ್ಗಲ್. ಮುದ್ಗಲ್ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಹೊಂದಿತ್ತು ಅಂದ್ರೆ ಈ ಪಟ್ಟಣ ಯಾರ ಹಿಡಿತಕ್ಕೆ ಒಳಪಡ್ತಾ ಇತ್ತು, ಇಡೀ ದೋ ಅಬ್ ಪ್ರದೇಶ ಅವರದೇ ಆಗಿರ್ತಾ ಇತ್ತು. ಇಲ್ಲಿರುವ ಕೋಟೆಗೆ 1000 ವರ್ಷಗಳ ಇತಿಹಾಸವಿದೆ.
ಆ ಕಲ್ಲ ಈ ಕಲ್ಲ ಹಸರ ಹಳದಿಯ ಕಲ್ಲ ಹೆಸರಾದ ಕಲ್ಲ ಇಲಕಲ್ಲ, ಇಲಕಲ್ಲ ಮುಂದಿರುವ ಮುತ್ತಿನ ಕಲ್ಲ ಮುದಗಲ್ಲ, ಮುದಗಲ್ಲಗೆರಬೇಕ ಮುತ್ತ ಪೋಣಿಸಬೇಕ ಉತ್ತತ್ತಿ ಸೀರಿ ಉಡಬೇಕ ಅಮರೈನ ಕೊಂಡ ಮುಣಿಗೇಳಬೇಕ. ಅವತ್ತು ದಾರ್ಶನಿಕರಾಗಲಿ ಈ ಕಲ್ಲಿನ ಬಗ್ಗೆನೇ ವೇದ ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗಲ್ಲ. ಇಳಕಲ್ ಅದು ಗುಡ್ಡ ಇವತ್ತು ಗ್ರನೈಟ್ಸ್ ಆಯ್ತು, ಮುದಗಲ್ ಕೂಡ ಇವತ್ತು ಮುತ್ತಾಯ್ತು, ಗ್ರನೈಟ್ಸ್ ಆಯ್ತು. ಅಂದರೆ ವಾಸ್ತವಿಕವಾಗಿ ಇದು ನಮ್ಮ ಜಾನಪದರು ಯಾವ ಒಂದು ದೂರದೃಷ್ಟಿ ಇಟ್ಕೊಂಡು ಈ ರೀತಿ ಹೇಳಿರ್ಬೇಕನ್ನೋದು ಒಂದು ಕಲ್ಪನೆ ರೀ.
ದೇವಗಿರಿ ಯಾದವರ ಕಾಲದಲ್ಲಿ ಅಂದರೆ ಕ್ರಿಸ್ತಶಕ 1053ರಲ್ಲಿ ಈ ಭಾಗದ ಜಮೀನ್ದಾರ ಆಗಿದ್ದ ಮುದ್ದಪ್ಪ ರೆಡ್ಡಿ ಈ ಕೋಟೆ ಕಟ್ಟಿಸಿದ ಎಂದು ಇತಿಹಾಸ ಹೇಳುತ್ತೆ. ಪ್ರಾರಂಭದಲ್ಲಿ ಇದು ಚಾಲುಕ್ಯರು, ನಂತರ ಹೊಯ್ಸಳರ ಅಧೀನಕ್ಕೆ ಒಳಪಟ್ಟಿತ್ತು. 14ನೇ ಶತಮಾನದಲ್ಲಿ bahmani ಸುಲ್ತಾನರು ಈ ಕೋಟೆಯನ್ನ ವಶಪಡಿಸಿಕೊಂಡರು. ನಂತರ ಈ ಕೋಟೆ ವಿಜಯನಗರ ಸಾಮ್ರಾಜ್ಯದ ಕೈಗೆ ಹೋಯಿತು. ದಾಖಲೆಗಳ ಪ್ರಕಾರ ಈ ಕೋಟೆಗಾಗಿ ವಿಜಯನಗರ ಹಾಗೂ bahmani ರಾಜ್ಯಗಳ ನಡುವೆ 13 ರಕ್ತ ಸಿಕ್ತ ಯುದ್ಧಗಳು ನಡೆದಿವೆ. ಒಂದು ಯುದ್ಧವಂತೂ ಮುದ್ಗಲ್ ನಿವಾಸಿಯಾದ ಸುಂದರ ಅಕ್ಕ ಸಾಲಿಗರ ಯುವತಿಯ ಕಾರಣಕ್ಕಾಗಿ ನಡೆದಿದೆಂದು ಹೇಳಲಾಗುತ್ತೆ.
ಬಿಲ್ಲಮ್ಮ ಮಹಾರಾಜ ಕರಡಕಲ್ ಎರಡರಿಂದನೂ ಇದು ಮುದ್ಗಲ್ ರಾಜಧಾನಿ. ತದನಂತರ ಈ ಕೋಟೆ ಅಲ್ಲಿ ಬಾಗಿಲಿಗೆ ಬರ್ದಾರ, ಮುದ್ದಪ್ಪ ರೆಡ್ಡಿ ಕಟ್ಟಿದ, ವೆಂಗಳಪ್ಪ ನಾಯಕ ಅದ್ರಾಗ ಸುಬೇದಾರ ಅಂದ್ರೆ ದಂಡನಾಯಕ, ಹೀಗೆ ಹಲವಾರು ಇತಿಹಾಸಗಳು ಈ ಕೋಟೆಯ ಬಗ್ಗೆ ಬೆಳಕನ್ನು ಚೆಲ್ಲುತ್ತವೆ. ಆದರೆ ಇದು ಬರೇ ನಮ್ಮ ಕಲ್ಪನೆ ಐತೆ, ವಿಜಯನಗರ ಅಷ್ಟೇ ಆಳ್ಯಾರಂತ ಅಲ್ಲ, ಸೇನರು, ಕದಂಬರು, ಚಾಲುಕ್ಯರು ಕೂಡ ಈ ಕೋಟೆಯನ್ನು ಆಳಿದ್ದಾರೆ.
bahmani ಸಾಮ್ರಾಜ್ಯ 5 ರಾಜ್ಯಗಳಾಗಿ ವಿಭಜನೆಯಾದ ನಂತರ ಈ ಕೋಟೆ ವಿಜಯನಗರ ಹಾಗೂ ಬಿಜಾಪುರ adil shahi ಸುಲ್ತಾನರ ನಡುವಿನ ಘರ್ಷಣೆಗೆ ಪ್ರಮುಖ ಕಾರಣ ಆಗಿತ್ತು. 1565ರ talikoti ಯುದ್ಧದಲ್ಲಿ ವಿಜಯನಗರ ಸೋತ ನಂತರ ಈ ಮುದ್ಗಲ್ ಕೋಟೆ ಆದಿಲ್ ಶಾಹಿಗಳ ಕೈ ಸೇರಿತು.
ತದನಂತರ ಸುಮಾರು ಈ ಕೋಟೆ ವಿಷಯಕ್ಕಾಗಿ 5 ಶಾಹಿಗಳು, ಬಿಜಾಪುರ ಆದಿಲ್ಶಾಹಿ, ಗುಲ್ಬರ್ಗ bahmani, ಬೀದರ್ ಗೋಲ್ಕೊಂಡ, ಇನ್ನೊಂದು ಎರಡು ಯಾವ ಬರ್ತಾವ್ರಿ, ನಾ ಶುಗರ್ BP patient ಸ್ವಲ್ಪ ನೆನಪಿಲ್ಲ ಅಲ್ಲಲ್ಲ.
ಬೀದರ್. ಹೌದು, ಅಹಮದಾಬಾದ್. ಹೌದು ಹೌದು.
ಶಾಹಿಗಳು ಕೂಡಿ ಈ ರಕ್ಕಸ ತಂಗಡಿಗೆ ಕಾಳಗಂತಾರ, talikoti ಕಾಳಗಂತಾರ.
ಹಾಂ
ಡಾಕ್ಟರ್ ಗಿರೀಶ್ ಕರ್ನಾಡ್ ಅವರು ಬಹಳ ಅದ್ಭುತ ಅದ್ರ ಬಗ್ಗೆ ನಾಟಕನೂ ಬರ್ದಾರ, ರಾಕ್ಷಸ ತಂಗಡಿಗೆ.
ಹಾಂ
ಆ ತಂಗಡಿಗೆ ಇತಿಹಾಸಕಾರರು ಹುನಗುಂತಲಿರ ರಕ್ಕಸಿಗೆಲ್ರ.
ಹಾಂ ಇನ್ನೊಂದು.
ಪ್ರೊಫೆಸರ್ ಅಲ್ಚೇನಾ ಅಂತ ಆಸ್ಟ್ರೇಲಿಯಾದ ಒಂದು ಟೀಮ್ ಬಂದಿತ್ತು. ನಾವು ಇನ್ನೂ ಸಣ್ಣರಿದ್ವಿ, 70 ಪಾಟ್ಲು MLA 74, 75, ಅವರು ಮಾಜಿ ಸಚಿವರ ಆಸಕ್ತಿ ಇತ್ತು. ಇದೇ ಭೋಗಾಪುರದವರು, ಅಮರೇಗೌಡರ ಮಾವಂದಿರು.
ಅವರು ಕರೆಸಿ ಸಂಶೋಧನೆ ಮಾಡಿದಾಗ ಆ ಪ್ರದೇಶ ಇದೇ ಬಯ್ಯಾಪುರ ಭೋಗಾಪುರ ಅಂತ ಹೇಳ್ತಾರೆ. ಉಳುಮೆ ಮಾಡುವಾಗ ಅಲ್ಲಿ ಯುದ್ಧದಲ್ಲಿ ಆದಂಥ ಆಯುಧಗಳು, ಕತ್ತಿ, ಗುರಾಣಿ ಇವತ್ತಿಗೂ ಸಿಗ್ತಾವೆ. ಕೆಲವು ತಂದರ ಬಯ್ಯಾಪುರ ಭೋಗಾಪುರ ಬಯಲು ಪ್ರದೇಶ ಅಂತ.
ಅಂದರೆ ಬಯ್ಯಾಪುರ. ಸರ್, ಈಗೇನು ರಕ್ಕಸ್ ಅಂಗಡಿ ಅಂತ ಕರೀತಾರೆ, ಅದು ಅಲ್ಲ ಅಂತೀರಿ? ಹಾಂ ಹಾಂ
ಈ ರಕ್ಕಸ ಅಂಗಡಿ ಎಲ್ಲ ಅಲ್ರಿ, ಕರೆಕ್ಟ್ ಅಂತ talikoti ಕದನ.
ಹಾಂ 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 ಹೌದು
5 ಶಾಹಿಗಳು ಕೂಡಿ ವಿಜಯನಗರದ ಮುದ್ಗಲ್ ಕೋಟೆಯ ಪತನ ಆಗಿದೆ.
ಹೌದು.
ಪತನ ಆದ ನಂತರ ಯಾವಾಗಲೂ ಅವರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಈ ಆಲಂಬಗಳನ್ನ ಹಿಡ್ಕೊಂಡು ಹೋಗ್ತಿದ್ರು. ಅಂದ್ರೆ ಹುಷೇನ್ ಆಲಂಬಗಳನ್ನು. ಅದರ ಸಂಕೇತ ಏನಂದ್ರೆ ನಮಗೆ ಜಯ ಆಗುತ್ತಾ.
ಹೌದು ಹೌದು.
ಆ ಯಾವಾಗ ಎರಡನೇ ರಾಮರಾಯ ಯುದ್ಧದಲ್ಲಿ ಸೋತು ಪಲಾಯನ, ಕೆಲವರು ಪಲಾಯನ ಮಾಡ್ತಾನಂತಾರ, ಕೆಲವರು ಹತ್ಯೆ ಅಂತ ಬರಿತಾರ, ಅದು ಬೇರೆ. ಅವಾಗ ಆದಿಲ್ ಶಾಹಿಗಳು ಇಲ್ಲಿ ನಾವು ಎಂಟ್ರೆನ್ಸ್ ಹಾಕ್ತೀವಲ್ರಿ, ಅದು ವಿಜಯದ ಹೆಬ್ಬಾಗಿಲು, ಫತೇ ದರ್ವಾಜ್.
ವಿಜಯದ. ಹಾಂ ಹಾಂ
ಫತೇ ದರ್ವಾಜ್ ಅಂದ್ರೆ ವಿಜಯದ ಹೆಬ್ಬಾಗಿಲು.
ಹೌದು.
ಅಲ್ಲಿ ಬಂದು ಅದು ಮೂಲ ರಂಗನಾಥನ ಗುಡಿ ಅಂತ ಹೇಳ್ತಾರೆ. ರಾಜಪ್ರಭುತ್ವದಾಗ ಗುಡಿ ಗುಂಡಾರ ಆಗ್ಯಾವ, ಗುಂಡಾರ ಮಸೂದೆ ಆಗ್ಯಾವ, ಮಸೂದೆಗಳು ಇನ್ನೊಂದಾಗ್ಯಾವ. ಅದು ವಿಷಯ ಇಲ್ಲಿ ಆ ಪ್ರಸ್ತುತ.
ಇದು ಎರಡು ಸುತ್ತಿನ ಕೋಟೆಯಾಗಿದ್ದು ಆಯತ ಆಕಾರದಲ್ಲಿ ಕಟ್ಟಲ್ಪಟ್ಟಿದೆ. ಕೋಟೆಯನ್ನ ಬಯಲು ಭೂಮಿ ಮತ್ತು ಬೆಟ್ಟ ಎರಡರ ಮೇಲೂ ನಿರ್ಮಿಸಲಾಗಿದೆ. 1919 ಅಡಿ ಉದ್ದ ಹಾಗೂ 24 ಅಡಿ ಎತ್ತರದ ಗೋಡೆಯನ್ನು ಹೊಂದಿರುವ ಈ ಕೋಟೆ 40 ಅಡಿ ಎತ್ತರ ಹಾಗೂ 160 ಅಡಿ ಅಗಲವುಳ್ಳ 16 ಕೊತ್ತಳ ಅಂದರೆ ಬುರೂಜ್ಗಳನ್ನು ಒಳಗೊಂಡಿದೆ. ಹೊರಕೋಟೆ ವಿಶಾಲವಾಗಿದ್ದು ಒಳಕೋಟೆಯ ಜೊತೆ ಸಾಗ್ತದೆ. ಒಳ ಮತ್ತು ಹೊರಕೋಟೆ ಮಧ್ಯದಲ್ಲಿ ಸ್ವಲ್ಪ ಅಂತರವಿದೆ. ಹೊರಕೋಟೆಗೆ ದಪ್ಪ ಕಲ್ಲುಗಳನ್ನು ಬಳಕೆ ಮಾಡಿದರೆ ಒಳಕೋಟೆಗೆ ಸಣ್ಣ ಕಲ್ಲುಗಳನ್ನು ಬಳಕೆ ಮಾಡಿದ್ದಾರೆ. ಹೊರಕೋಟೆಗೆ ಹೊಂದಿಕೊಂಡು ಕೋಟೆಯ ಮುಂಭಾಗದಲ್ಲಿ ಸುಮಾರು 300 ಅಡಿ ಅಗಲ ಹಾಗೂ 10 ಅಡಿ ಆಳ ಇರುವ ಕಂದಕ ಇದೆ. ವೈರಿಗಳು ಕೋಟೆಯನ್ನ ಪ್ರವೇಶಿಸದಂತೆ ತಡೆಯಲು ಕಂದಕದ ನೀರಿನಲ್ಲಿ ಮೊಸಳೆಗಳನ್ನ ಬಿಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಶತ್ರುಗಳಿಗೆ ಗೊಂದಲ ಉಂಟು ಮಾಡುವ ಉದ್ದೇಶದಿಂದಲೇ ಬುರುಜ್ಗಳನ್ನು ದಾಟಿದ ನಂತರ ಪ್ರವೇಶ ದ್ವಾರಗಳನ್ನು ನಿರ್ಮಿಸಲಾಗಿದೆ. ದೂರದಿಂದ ನೋಡುವವರಿಗೆ ಇಲ್ಲಿನ ಬಾಗಿಲು ಕಾಣಿಸುವುದಿಲ್ಲ. ಈ ಕೋಟೆಯ ಉತ್ತರ ಹಾಗೂ ಪೂರ್ವ ದಿಕ್ಕಿನಲ್ಲಿ ಎರಡು ಭವ್ಯವಾದ ಪ್ರವೇಶ ದ್ವಾರಗಳು ಕಂಡು ಬರ್ತವೆ. ಒಂದು ವಿಜಯದ ಹೆಬ್ಬಾಗಿಲು ಅಂದರೆ ಫತೇ ದರ್ವಾಜ, ಮತ್ತೊಂದು ಮುಳ್ಳಗಸಿ ಅಂದರೆ ಕಾಟಿ ದರ್ವಾಜ. talikoti ಯುದ್ಧದ ನಂತರ ಆದಿಲ್ ಶಾಹಿಗಳು ಈ ಕೋಟೆಯನ್ನ ಇದೇ ಬಾಗಿಲಿನ ಮೂಲಕ ಪ್ರವೇಶ ಮಾಡಿದ್ರಿಂದ ಇದಕ್ಕೆ ಫತೇ ದರ್ವಾಜ ಎಂಬ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಕಾಟಿ ದರ್ವಾಜ ಬಾಗಿಲ ಮೇಲೆ ಮುಳ್ಳಿನ ಆಕಾರದ ಕಬ್ಬಿಣದ ಮೊಳೆಗಳನ್ನು ಬಡಿಯಲಾಗಿದೆ. ಆನೆಗಳು ಗುದ್ದಿದರೂ ಮುರಿಯದಷ್ಟು ಈ ಮೊಳೆಗಳು ಗಟ್ಟಿಯಾಗಿವೆ.
ಈ ಪ್ರವೇಶ ದ್ವಾರವು ನಮ್ಮನ್ನ ವಿಶಾಲವಾದ ಅಂಗಳಕ್ಕೆ ಕರೆದೊಯ್ಯುತ್ತದೆ. ಸೈನಿಕರ ರಕ್ಷಣೆಗಾಗಿ ನಿರ್ಮಾಣಗೊಂಡ ನೀಟುಗಳು ಕೋಟೆಯ ಸುತ್ತಲೂ ಕಂಡುಬರ್ತವೆ. ಇವುಗಳ ಮೇಲ್ಭಾಗದಲ್ಲಿ ಅರ್ಧವೃತ್ತಾಕಾರದ ರಚನೆ ಇದೆ. ನೀಟುಗಳ ತಳಭಾಗದಲ್ಲಿ ಕಿಂಡಿಗಳನ್ನು ಬಿಡಲಾಗಿದೆ. ಸೈನಿಕರು ಇವುಗಳ ಮರೆಯಲ್ಲಿ ನಿಂತು ಶತ್ರುಗಳ ಮೇಲೆ ದಾಳಿ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಕೋಟೆಯ ಮೇಲ್ಭಾಗದಲ್ಲಿ ಸುಂದರವಾದ ಕಾವಲು ಕೋಣೆಗಳನ್ನು ಕಾಣಬಹುದು. ಕೋಟೆಯ ಹೊರಗೋಡೆಯಲ್ಲಿ ಕಿರಿದಾದ ದಿಡ್ಡಿ ಬಾಗಿಲು ಕಂಡುಬರುತ್ತೆ. ಈ ದಿಡ್ಡಿ ಬಾಗಿಲು ಒಳ ಹಾಗೂ ಹೊರ ಕೋಟೆಗಳಿಗೆ ಸಂಪರ್ಕ ಮಾರ್ಗ ಆಗಿತ್ತು. bahmani ಮತ್ತು ವಿಜಯನಗರ ಎರಡೂ ಸಾಮ್ರಾಜ್ಯಗಳ ಅಧೀನಕ್ಕೆ ಈ ಕೋಟೆ ಒಳಪಟ್ಟಿದ್ರಿಂದ ಇಲ್ಲಿ ಇಸ್ಲಾಮಿಕ್ ಮತ್ತು ಹಿಂದೂ ವಾಸ್ತುಶಿಲ್ಪದ ಪ್ರಭಾವಗಳನ್ನು ಕಾಣಬಹುದು. ಒಳಕೋಟೆಯ ಆವರಣದಲ್ಲಿ ವಿಜಯನಗರ ಹಾಗೂ bahmani ಕಾಲದಲ್ಲಿ ನಿರ್ಮಾಣಗೊಂಡ ದೇವಸ್ಥಾನ, ಮಸೀದಿ, ದರ್ಗಾ, ಉಬ್ಬು ಶಿಲ್ಪ, ಮೊಗಸಾಲೆ ಹಾಗೂ ಶಾಸನಗಳನ್ನು ಕಾಣಬಹುದು. ಇಲ್ಲಿನ ಶಾಸನಗಳು, ಶಿಲ್ಪಗಳು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದ ಜನರ ಜೀವನದ ಮೇಲೆ ಬೆಳಕು ಚೆಲ್ಲುತ್ತವೆ. ಆದಿಲ್ ಶಾಹಿಗಳ ಆಡಳಿತದಲ್ಲಿ ಕೋಟೆಗೆ ಕಿಲ್ಲೆ ಎಂದು ಕರಿತಾ ಇದ್ದಿದ್ದರಿಂದ ಮುದಗಲ್ ಕೋಟೆಗೆ ಕಿಲ್ಲ ಎಂಬ ಹೆಸರು ಬಂತು. ಕೋಟೆಯ ಕುರಿತ ಮತ್ತಷ್ಟು ರೋಚಕ ಸಂಗತಿಗಳು, ಇಲ್ಲಿ ಕಂಡುಬರುವ ಶಾಸನಗಳು ಮತ್ತು ಶಿಲ್ಪಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.